ಹಾಯ್ ಫ್ರೆಂಡ್ಸ್, Vaividhya ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸಾಂಪ್ರದಾಯಿಕವಾಗಿ ಮಾಡುವಂತಹ ಉಪ್ಪಿನಕಾಯಿ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಹಾಗೆ 1 ವರ್ಷದವರೆಗೆ ಕೆಡದಂತೆ ಹೇಗೆ ಇಟ್ಕೊಳ್ಬೋದು ಅನ್ನೋ ಟಿಪ್ಸ್ ಒಂದಿಗೆ ಈ ರೆಸಿಪಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನೊಂದು ಮಾವಿನಕಾಯಿಯನ್ನು, ದೊಡ್ಡ ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಇದಕ್ಕೆ ಕಡಗಾಯಿ ಅಥವಾ ರಾಜಾಪುರಿ ಮಾವಿನಕಾಯಿ ಅಂತ ಹೇಳ್ತಾರೆ. 4-5 ಮಾವಿನಕಾಯಿ ಈ ರೀತಿಯಾಗಿ ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ಸಣ್ಣದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ. ಹಾಗೆ ನಾನು ಉಪ್ಪನ್ನು ಹುರ್ಕೊಳ್ತಾ ಇದ್ದೇನೆ. ಉಪ್ಪಿನಲ್ಲಿರುವಂಥ ನೀರಿನ ಅಂಶ ಹೋಗಬೇಕು, ಆಗ ಉಪ್ಪಿನಕಾಯಿ ಕೂಡ ಬಾಳಿಕೆ ಬರ್ತದೆ. ಹಾಗೆ ನಾನು ಒಂದು ಗ್ಲಾಸಿನ ಜಾರಿನಲ್ಲಿ ಮಾವಿನಕಾಯಿ ಹೋಳುಗಳನ್ನು ಹಾಕ್ತಾ ಇದ್ದೇನೆ. ಮೊದಲನೇ ಟಿಪ್ಪು, ಉಪ್ಪನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ಮಾವಿನಕಾಯಿ ಹೋಳುಗಳನ್ನು ಒಂದು ಲೇಯರು ಹಾಗೂ ಉಪ್ಪನ್ನು ಒಂದು ಲೇಯರ್ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಮಾವಿನಕಾಯಿಯನ್ನು ಹೋಳು ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ತೊಳೆದು ಸರಿಯಾಗಿ ಬಟ್ಟೆಯಲ್ಲಿ ಒಣಗಿಸಿಯೇ ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಗ್ಲಾಸಿನ ಜಾರಿನಲ್ಲಿ ಇದನ್ನು ತುಂಬಿ ಇದನ್ನು ನಾವು ಒಂದು ದಿನ ಹಾಗೆ ಬಿಡಬೇಕು. ಉಪ್ಪು ಮತ್ತು ಮಾವಿನಕಾಯಿ ಸೇರಿ ಇದು ಚೆನ್ನಾಗಿ ನೀರನ್ನು ಬಿಟ್ಕೊಳ್ತದೆ. ಇದನ್ನು ಲಿಡ್ ಹಾಕಿ ಚೆನ್ನಾಗಿ ಮುಚ್ಚಿಡೋಣ. ನೋಡೋದಿಕ್ಕೆ ಒಂದು ಜಾರಿನ ತುಂಬ ಇದ್ದ ಹಾಗೆ ಕಾಣಿಸಿದ್ರು ಕೂಡ ಒಂದು ದಿನದ ನಂತರ ನೋಡಿ ನೀರನ್ನು ಬಿಟ್ಟು ಶ್ರಿಂಕ್ ಆಗಿ ಅರ್ಧ ಆಗಿದೆ. ಈಗ ಕೆಳಗೆ ಉಳಿದಿರುವಂಥ ನೀರನ್ನು ನಾವು ಡ್ರೈನ್ ಮಾಡ್ಕೊಳ್ಬೇಕಾಗ್ತದೆ. 1 ವರ್ಷದವರೆಗೆ ಬಾಳಿಕೆ ಬರೋದಕ್ಕೆ ಎರಡನೇ ಟಿಪ್ ಇದು, ನೀರನ್ನು ನಾವು ಡ್ರೈನ್ ಮಾಡ್ಕೊಳ್ಬೇಕು. ಸ್ವಲ್ಪ ಕೂಡ ನೀರಿರಬಾರ್ದು. ನಾನು ಒಂದು ಪಾತ್ರೆಯಲ್ಲಿ ಹಾಕಿ ನೀರನ್ನು ಸೋಸ್ತಾ ಇದ್ದೇನೆ. ಹಾಗೆ ನಾವು ಇದಕ್ಕೆ ಬೇಕಾಗುವಂಥ ಉಪ್ಪಿನಕಾಯಿಯ ಪೌಡರನ್ನು ಮಾಡ್ಕೊಳ್ಳೋಣ. 1 ಕಪ್ ಆಗುವಷ್ಟು ಸಾಸಿವೆ, ಅರ್ಧ ಕಪ್ ಆಗುವಷ್ಟು ಜೀರಿಗೆ, ಕಾಲು ಕಪ್ಗಿಂತ ಕಡಿಮೆ ಮೆಂತೆ ಹಾಗೂ 2 ಚಮಚ ಆಗುವಷ್ಟು ಕಾಳುಮೆಣಸನ್ನು ಹಾಕ್ಕೊಂಡು ಇದನ್ನು ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಾದ್ಮೇಲೆ ಇದನ್ನು ನಾವು ತಣಿಯೋದಿಕ್ಕೆ ಬಿಟ್ಟು ಪೌಡ್ರ್ ಮಾಡಿಟ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹುರಿದಿರುವಂಥ ಹಾಗೂ ತಣದಿರುವಂಥ ಮಸಾಲೆಗಳನ್ನು ಹಾಕಿ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ಹಾಗೆ ಇಂಗನ್ನು ಹಾಕ್ಕೊಳ್ತಾ ಇದ್ದೇನೆ. ಪೌಡರ್ ಮಾಡಿರುವಂಥ ಇಂಗು ಇದು. ಇದನ್ನು ಹಾಕಿ ಎಲ್ಲವನ್ನು ಸೇರಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಈ ರೀತಿಯಾಗಿ ಉಪ್ಪಿನಕಾಯಿಯ ಪೌಡರನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಉಪ್ಪಿನಕಾಯಿಯನ್ನು ಮಾಡ್ಕೊಳ್ಬೋದು. ಮಿಕ್ಸಿ ಪಾತ್ರೆ ಇದು ಡ್ರೈ ಆಗಿರಬೇಕು, ಯಾವುದೇ ಥರ ನೀರಿನ ಅಂಶ ಇರಬಾರ್ದು. ನಂತರ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ.
ಮಾವಿನಕಾಯಿ ಹೋಳುಗಳಿಗೆ ನಾವು ಉಪ್ಪನ್ನು ಹಾಕಿ ಇಟ್ಟರೂ ಕೂಡ ಉಪ್ಪಿನ ನೀರನ್ನು ತೆಗೆದಿರೋದ್ರಿಂದ ಸ್ವಲ್ಪ ಉಪ್ಪು ಮೇಲಿಂದ ಬೇಕಾಗ್ತದೆ. ಹಾಗಾಗಿ ನಾವು ನೋಡಿಕೊಂಡು ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈಗ ಉಪ್ಪಿನಕಾಯಿ ಪೌಡರು ನಮಗೆ ರೆಡಿ ಆಯಿತು. ನಂತರ ನಾವು ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದಿರುವಂಥ ಮಾವಿನಕಾಯಿ ಹೋಳುಗಳನ್ನು ತೆಗೆದಿಟ್ಕೊಂಡು ಅದಕ್ಕೆ ಮಾಡಿಟ್ಕೊಂಡಿರುವಂಥ ಉಪ್ಪಿನಕಾಯಿ ಪೌಡರನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಬೇಕು. ಆಮೇಲೆ ನಾವು ಒಂದು ಪಾತ್ರೆಯಲ್ಲಿ ಒಗ್ಗರಣೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಸ್ವಲ್ಪ ಜೀರಿಗೆ, ಸಾಸಿವೆ, ಇಂಗನ್ನು ಹಾಕಿ ಒಗ್ಗರಣೆಯನ್ನು ಮೇಲಿಂದ ಕೊಡಬೇಕು. ಆದರೆ ಎಣ್ಣೆ ಸ್ವಲ್ಪ ತಣ್ಣದಿರಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿಯೂ ಕೂಡ ಬೇಕಾಗ್ತದೆ. ತುಂಬ ದಿನ ಬಾಳಿಕೆ ಬರೋದಾದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ತಣದ ಮೇಲೆ ನಾವು ಮಿಕ್ಸ್ ಮಾಡಿಟ್ಕೊಂಡಿರುವ ಉಪ್ಪಿನಕಾಯಿ ಹೋಳುಗಳಿಗೆ ಇದನ್ನು ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನು 1 ವರ್ಷದವರೆಗೆ ನೀರನ್ನು ತಾಕಿಸದೆ ಚೆನ್ನಾಗಿ ಇಟ್ಕೊಳ್ಬೋದು. ಹಾಗೆ ಇದನ್ನು ಗ್ಲಾಸಿನ ಜಾರಿನಲ್ಲೋ ಅಥವಾ ಭರಣಿಯಲ್ಲೋ ಏರ್ ಟೈಟಾಗಿ ಚೆನ್ನಾಗಿ ಇದನ್ನು ಹಾಕಿಟ್ಕೊಂಡ್ರೆ ಬಾಳಿಕೆ ಕೂಡ ಚೆನ್ನಾಗಿ ಬರ್ತದೆ. ಯಾವುದೇ ಪ್ರಿಸರ್ವೇಟಿವ್ ಇಲ್ಲದೆ ಮನೆಯಲ್ಲೇ ಮಾಡಿರುವಂಥ ಉಪ್ಪಿನಕಾಯಿ ರೆಸಿಪಿಯನ್ನು ತೋರಿಸಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಳ್ಳೊಳ್ಳೆ ರೆಸಿಪಿಗಳಿಗಾಗಿ Vaividhya ಚಾನಲನ್ನು ಒಮ್ಮೆ ವಿಸಿಟ್ ಮಾಡಿ. Thank you.